ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ನಾವು ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಬಸ್ ಹತ್ತಿದ್ದು. ಸೊ ಕಟ್ ಬಸ್ಸು 1 ಗಂಟೆಗೆ ಬಸ್ ಹತ್ತಿದ್ದಕ್ಕೆ ನಾವು ನಾಗಮಂಗ್ಲಕ್ಕೆ 7:30ಗೇನೋ ಹೋದ್ವಿ. ಸೊ 7:30ಗೆ ಹೋದ್ವಿ. ಅಲ್ಲಿಂದ ಹತ್ರನೇ ಇತ್ತು ಬಸ್ ಸ್ಟಾಪ್ ಕೊಟ್ರಲ್ಲ, ಸೊ ಅಲ್ಲಿಂದ ಚೌಟ್ರಿ ಹತ್ರನೇ ಇತ್ತು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಚೌಟ್ರಿಗೆ ಹೋಗೋ ಮುಂಚೆ ಈ ದೇವಸ್ಥಾನದ ಹಿಂದೆನೇ ಚೌಟ್ರಿ ಇರೋದು. ಸೊ ಈ ದೇವಸ್ಥಾನ ಬಂದು ಸೌಮ್ಯ ಕೇಶವ ದೇವಸ್ಥಾನ ಅಂತೇಳಿ ತುಂಬಾ ಚೆನ್ನಾಗಿದೆ. ಹಳೆ ಕಾಲದ ಏನೋ ತುಂಬ ಹಳೆ ಥರನೇ ಇತ್ತು, ಚೆನ್ನಾಗಿತ್ತು ದೇವಸ್ಥಾನ. ಸೊ ಅದು ಪಾಸಾಗಿದ್ದು ಈ ಪ್ಲೇಸಿಗೆ ನಾನು ಎರಡನೇ ಸಲ ಬರ್ತಾ ಇರೋದು. ಈಗಾಗಲೇ ಸುಮಾರು 2 ವರ್ಷನೋ 3 ವರ್ಷನೋ ಆಗಿತ್ತು ಅಂದ್ಕೊತೀನಿ. ಈ ಮದುವೆಗೆ ಅಂತಲೇ ಬಂದಿದ್ದೆ ಇದೇ ಚೌಟ್ರಿಗೆ. ಇದು ಒಕ್ಕಲಿಗರ ಸಭಾಭವನ ಅಂತೇಳಿ ಚೌಟ್ರಿ ನೇಮ್ ಬಂದು. ಸೊ ಇದು ಎರಡನೇ ಟೈಮ್ ಬರ್ತಾಯಿದ್ದೀನಿ. ನನ್ನ ಮಗ ಅದನ್ನೇ ಹೇಳ್ತಾ ಇದ್ದ, ಫಸ್ಟ್ ಬಂದಿದ್ವಿ ಅಲ್ವೇ ನಮ್ಮ ಇಲ್ಲಿಗೆ ಅಂತ. ಅವನು ಅವಾಗ ಇನ್ನೂ ಚಿಕ್ಕವನಾಗಿದ್ದ ಸ್ವಲ್ಪ. ಸೊ ಹಂಗಾಗಿ ಅವನು ಗುರ್ತಿಸ್ಬಿಟ್ಟು ಹಂಗೆ ಕೇಳ್ತಾ ಇದ್ದ. ಇನ್ನು ನಾವು ಅಲ್ಲಿಂದ ಬಂದು ಸೀದಾ ರೂಮೆಲ್ಲ ಮಾಡ್ಕೊಂಡಿದ್ರು ಹುಡುಗಿ ಮನೆಯವರು. ಹಂಗಾಗಿ ಸೊ ನಾವು ಫಸ್ಟ್ ರೂಮ್ಗೆ ಹೊರ್ಟೋದ್ವಿ. ಹೋಗಿ ಮತ್ತು ಮೊದಲು ಫ್ರೆಶಪ್ ಎಲ್ಲ ಆಗಿ ಆಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ನಾವೊಂದು ಸ್ವಲ್ಪ ರೆಡಿಯಾಗಿ, ಹೆಣ್ಮಕ್ಳು ಅಂದಮೇಲೆ ರೆಡಿ ಆಗೋದಿದ್ದಿದೆ ಅಲ್ವಾ. ಸೊ ನಾವು ರೆಡಿಯಾಗಿ ಇನ್ನು ಅಲ್ಲಿಂದ ವೀಡಿಯೋ ಏನು ಮಾಡಲಿಲ್ಲ. ಸೊ ನಾವು ರೆಡಿಯಾಗಿ ಆಲ್ಮೋಸ್ಟು ನಾವು ಬೆಳಗ್ಗೆ 11 ಗಂಟೆಯಲ್ಲೇನೋ ನಾನು ತಿಂಡಿ ತಿಂದಿದ್ದು. ಸೊ ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ ಮೊದಲು ಊಟ ಮಾಡ್ಕೊಂಬಿಡೋಣ ಅಂತೇಳಿ ಊಟ ಎಲ್ಲ ಆಲ್ರೆಡಿ ರೆಡಿಯಾಗಿತ್ತು. ನಾವು ರೆಡಿಯಾಗೋಷ್ಟರಲ್ಲೇ ಆಗಲೇ 8 ಗಂಟೆ ಆಗಿತ್ತಲ್ಲ. ಸೊ ಹಂಗಾಗಿ ಮೊದಲು ಊಟ ಮಾಡ್ಕೊಂಬಿಡೋಣ ಅಂತೇಳಿ ನಾವು ಹೋಗಿ ಫಸ್ಟು ಊಟ ಮಾಡಿಕೊಂಡು ಆಮೇಲೆ ರಿಸೆಪ್ಷನ್ ಹಾಲಿಗೆ ಹೋದ್ವಿ. ಇವರು ನೈಟೇ ರಿಸೆಪ್ಷನ್ ಇಟ್ಕೊಂಡಿದ್ರು. ಚೆನ್ನಾಗಿತ್ತು ಮದುವೆ ಎಲ್ಲ. ಇದು ನಾನು ಹೇಳಿದ್ನಲ್ಲ, ಇದಕ್ಕೆ ಮುಂಚೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಈ ಹುಡುಗ ಹುಡುಗಿ ಎಂಗೇಜ್ಮೆಂಟಿಗೆ ಹೋಗಿದ್ದೆ. ನಮ್ಮ ಯಜಮಾನ್ರು ಅಕ್ಕನ ಮಗಳ ಎಂಗೇಜ್ಮೆಂಟ್ ಅಂತ ಹೇಳಿ ಪ್ರೀವಿಯಸ್ ವ್ಲಾಗ್ ಹಾಕಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ನನ್ನ ಚಾನಲ್ನ ಚೆಕ್ ಮಾಡಿ, ಇದೇ ವಿಡಿಯೋ. ಸೊ ಅದೇ ಜೋಡಿದೆ ಈಗ ಮದುವೆ ಇತ್ತು. ಸೊ ಹಂಗಾಗಿ ನಾವು ಮದುವೆಗೆ ಬಂದಿದ್ದೀವಿ. ಮದುವೆಗೆಲ್ಲ ರೆಡಿಯಾಗಿ ಬಂದಿದ್ವಲ್ಲ, ಹಾಗೆ ಸಿಂಪಲಾಗಿ ಒಂದು ಸಣ್ಣದಾಗಿ ಫೋಟೋಶೂಟು ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಗೈಸ್ ಮದುವೆ ಮಾತ್ರ. ಇನ್ನು ಹಾಗೆ ಹುಡುಗ ಹುಡುಗಿದು ಕೂಡ ಮದುವೆ ಮುಂಚೆನೇ ಫೋಟೋಶೂಟ್ ಅಂತ ಎಲ್ಲ ಮಾಡ್ತಾರಲ್ಲ, ಈಗ ಟ್ರೆಂಡ್ ಆಗಿಬಿಟ್ಟಿದೆಯಲ್ಲ. ಸೊ ಆ ಥರದ್ದೆಲ್ಲನೂ ಚೆನ್ನಾಗಿ ಮಾಡಿಸಿದ್ರು. ಸೊ ನಾವು ಅದನ್ನೆಲ್ಲ ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ. ಸೊ ಅದನ್ನು ಟಿವಿನಲ್ಲಿ ಬಿಗ್ ಸ್ಕ್ರೀನಲ್ಲಿ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಅದು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಜೋಡಿ ಚೆನ್ನಾಗಿತ್ತು, ಹುಡುಗ ಹುಡುಗಿ ಜೋಡಿ. ಸೊ ಇಬ್ಬರು ಚೆನ್ನಾಗಿ ಓದಿದಾರಂತೆ, ಓದಿದ್ದಾರೆ. ಸೊ ಚೆನ್ನಾಗಿತ್ತು. ಇನ್ನು ಮುಂದೆ ನೋಡಿ, ಚೆನ್ನಾಗಿದೆ ಇನ್ನೂ.
ಇನ್ನು ಅವರು ಈ ಫೋಟೋಶೂಟಿಗೆ ಸಾಂಗ್ ಸೆಟ್ ಮಾಡಿದರು. ಅದೇ ಸೋತೆ ಹೋದೆ ಸೋತೆ ಹೋದೆ ಅಂತ ಸಾಂಗ್ ಬರುತ್ತಲ್ಲ, ಸೊ ಆ ಸಾಂಗ್ ಸೆಟ್ ಮಾಡಿದರು. ನಾನು ಇನ್ನು ಯೂಟ್ಯೂಬಲ್ಲಿ ಅದನ್ನೇ ಅಪ್ಲೋಡ್ ಮಾಡಿಬಿಟ್ರೆ ಕಾಪಿರೈಟ್ ಅಂತ ಇದು ಮಾಡಿಬಿಡ್ತಾರೆ. ಸೊ ಹಂಗಾಗಿ ಹಾಡನ್ನು ಲೆಸ್ ಮಾಡಿ ನಾನೇ ಮ್ಯೂಸಿಕ್ ಕೊಟ್ಟಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ ಅದು ಸಾಂಗ್ ಸೆಟ್ ಮಾಡಿ ಈ ರೀತಿ ಇದ್ದರೆ ಸಖತ್ತಾಗಿತ್ತು, ನೋಡೋಕ್ಕೆ ಸೂಪರ್ಬಾಗಿ ಕಾಣಿಸ್ತಾ ಇತ್ತು. ಬಟ್ ಇನ್ನೂ ಚೆನ್ನಾಗಿ ಮಾಡಿಸ್ಬೋದಿತ್ತು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಪ್ಲೇಸೆಲ್ಲ ಚೆನ್ನಾಗಿ ಹುಡುಕಿದ್ದಾರೆ, ಬಟ್ ಫೋಟೋಗ್ರಾಫರು ಇನ್ನೂ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮಾಡಿಸ್ಬೋದಿತ್ತು ಅಂತ ಅನ್ನಿಸ್ತು ಅಷ್ಟೇ. ಬಟ್ ಓಕೆ, ಚೆನ್ನಾಗಿತ್ತು. ಇನ್ನು ಇವರೇ ನಮ್ಮ ಯಜಮಾನ್ರ ಅಕ್ಕ, ಇವರ ಮಗಳೇ ಅವರು.
ಸೊ ನಿಮಗೆ ತೋರ್ಸೋಣ ಅಂತೇಳಿ ಅದನ್ನು ಕೂಡ ಬಿಗ್ ಸ್ಕ್ರೀನಲ್ಲಿ ಇದು ಮಾಡಿಕೊಂಡೆ. ಆ ಸ್ಕ್ರೀನಲ್ಲೇ ಈ ರೀತಿ ಬರ್ತಾಯಿದೆ. ಹುಡುಗ ಹುಡುಗಿ ತಲೆ ಏನು ಕಾಣಿಸ್ತಿಲ್ಲ, ಬರೀ ಅವ್ರ ಅಮ್ಮನ್ನೇ ಝೂಮ್ ಮಾಡಿಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ಬರ್ತಾರೆ ನೋಡಿ, ಚೆನ್ನಾಗಿತ್ತು, ಚೆನ್ನಾಗಿದೆ ಜೋಡಿ ಇಬ್ರಿಗೂ. ಇನ್ನು ಹಾಗೇ ಇದೊಂದು ಫೋಟೋ ಒಂದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ಅದು ಕೂಡ ಬಿಗ್ ಸ್ಕ್ರೀನಲ್ಲಿ ಕ್ಲಿಕ್ ಮಾಡಿಕೊಂಡೆ. ಇನ್ನು ಹಾಗೆ ನಾವೆಲ್ಲನೂ ಕೂಡ ಅಲ್ಲೋಗಿ ಸ್ಟೇಜ್ ಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಬಂದು ಕೂತಿದ್ದು. ಇನ್ನೇನು ಊಟ ಎಲ್ಲ ಮುಗ್ದಿತ್ತಲ್ಲ ನಮ್ಮದು, ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಹೋಗೋಣ ಅಂತೇಳಿ ಕೂತಿದ್ವಿ. ಇನ್ನು ಹಾಗೆ ನನ್ನ ಮಗನ ಕೈಲಿ ಕೊಟ್ಟಿದ್ದೆ ಸೊ ವಿಡಿಯೋ ಮಾಡಲಿಕ್ಕೆ. ನಾವೆಲ್ಲ ಇಲ್ಲಿ ಕೂತಿರೋದೆಲ್ಲ ಒಂದು ಕ್ಯಾಪ್ಚರ್ ಮಾಡುವಂತ. ಇದು ಇಷ್ಟು ನಮ್ಮ ಫ್ಯಾಮಿಲಿ. ಇನ್ನು ನಮ್ಮ ಅತ್ತೆದಿರು, ನಮ್ಮ ಅಕ್ಕಂದರು ಎಲ್ಲರೂ ಇಲ್ಲೇ ಇದ್ದರು. ಇವರು ನಮ್ಮ ಅಕ್ಕನ ಮಗಳು, ಅಂದರೆ ನಮ್ಮ ಯಶುಗೆ ಅತ್ತೆ ಮಗಳು. ಅವರು ನೋಡಿರ್ತೀರ ಆಲ್ಮೋಸ್ಟ್ ಅಲ್ಲಿ ನನ್ನ ವ್ಲಾಗ್ಗಳಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ. ಸೊ ಹಂಗಾಗಿ ಎಲ್ಲರದು ಒಂದು ವಿಡಿಯೋ ಕ್ಲಿಕ್ ಮಾಡಿಕೊಂಡು, ಇನ್ನು ಕ್ಲಿಕ್ ಮಾಡಿಕೊಂಡು ನಾವು ಆಲ್ಮೋಸ್ಟು ಇನ್ನೇನು ಸ್ವಲ್ಪ ಹೊತ್ತು ಕೂತಿದ್ದು ಮತ್ತು ನಾವೆಲ್ಲ ರೂಮಿಗೆ ಹೊರ್ಟೋದ್ವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವರು ಕೂಡ ವಿಡಿಯೋ ನೋಡಿ ಅವ್ರಿಗೂ ಕೂಡ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಂಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರು ನನ್ನ ಚಾನಲ್ನ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಎಲ್ಪ್ ಅಂದರೆ ನನ್ನ ಚಾನಲಿಗೆ ಎಲ್ಪ್ ಮಾಡ್ದಂಗೆ ಆಗುತ್ತೆ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಂದೊಂದು ಟವಲ್ ನಮ್ಮ ಮನೇಲಿ ಐತೆ ಕಣಪ್ಪ, ನಮ್ಮ ಮನೆಯವ್ರು ಎತ್ಕೊಂಡ್ಬಂದಿದ್ರು.
ಇರ್ಲಿ ಇರ್ಲಿ.
ಕೆಲ್ಸಕ್ಕೆ ತಗೊಂಡೋಗಿದ್ದವ್ರು ಏನೋ ಗೊತ್ತಿಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ ಅದು.
ಮದನ ಮೊನ್ನೆ ನಂದೋಯ್ತು. ಮದನ ಮನೇಲಿದ್ದ ಹೊಸ ಟವಲ್ ವಿಶಾಲ್ ಮಾರ್ಟಲ್ಲಿ 100 ರೂಪಾಯಿ ಕೊಟ್ಟು ತಗೊಂಬಂದು ದೊಡ್ಡ ಟವಲ್ ಮೈಯಸ ಕೊಟ್ಕಾಸಿನ ಪಿಜಿಗೆ. ಇಂದ ಹೋದ್ ಭಾನುವಾರ ಅಲ್ಲಿ ಬೆಂಗಳೂರಿಂದ ಟವಲ್, ದೊಡ್ಡ ಟವಲ್ ಕೊಟ್ಕಳ್ಸಿದ್ದೆ ಕಣಕ್ಕೆ ವಿಶಾಲ್ ಮಾರ್ಟಲ್ಲಿ.
ಹಾಂ.
ಅಮ್ಮ ದೊಡ್ಡದು ಕೊಡಮ್ಮ ಮೈಯೊರ್ಸಕ್ಕೆ ಅಂತ ಎರಡು ಕೊಟ್ಟು ಕಳ್ಸಿದ್ದೀನಿ. ಕಳ್ಕೊ ಬಂದೆ ಕಣಮ್ಮ ಅಂತ ಅಂತ ಅಂದ.
ಎಷ್ಟು?
150 ರೂಪಾಯಿ ಟವಲ್.
150 ರೂಪಾಯಿ.
ಚೆನ್ನಾಗಿತ್ತು ದೊಡ್ಡದು. ಹಿಂಗೆ ಇದು ಚೆನ್ನಾಗಿ ಹಿಂಗೆ ಸುತ್ಕೊಳಕ್ಕಾಗುತ್ತೆ ಅಲ್ಲಿ ಪಿಜಿಲಿ ಅಂತ ಕೊಟ್ಟು ಕಳ್ಸಮ್ಮ.
ಹಾಂ.
ಕಳ್ದೋಗೋದು ಬೇರೆ ನಿನ್ನೆ ತೆಗ್ದಿಡು ಅಂತ ಫೋನ್ ಮಾಡ.
ಹಂಗೇನೆ ಹುಡುಗರು ಜವಾಬ್ದಾರಿ ಇರಲ್ಲ ಕಣೆ ಸುಮ್ಮನೆ.
ಬೈದೆ ಆಗಷ್ಟ ಏನು ಮಾಡ್ತೀಯ ಬೈದೆ ಸತ್ತನ ಅವನು.
ಈಗ ಈ ವಿಡಿಯೋ ನೋಡ್ತಾನ ಅವನು.
ಹೋದ್ ಭಾನುವಾರ ಹೋಗಿದ್ದ ದಾಬಸ್ಪೇಟೆಗೆ ಮದನ. ಅಲ್ಲಿ ಬೆಂಗಳೂರಲ್ಲಿ ಹುಡುಗರ ಜೊತೆ, ಫ್ರೆಂಡ್ ಹುಡುಗರ ಜೊತೆಗೆ ಹೋಗೋನೆ.
ಯಾರ್ಯಾರು ವಿಡಿಯೋ ನೋಡ್ತಾರೆ?
ಮದನ.
ಅವನೇ ಮದನ ನೋಡ್ತಾನ ರತ್ತದ. ನಮ್ಮಪ್ಪ ಅಲ್ಲೂ ಹೇಳ್ತಾವಳೆ ಅಂತ ಬೈತಾನ.
ಈಗ ನಾನು ಏನ್.
ಬಿಚ್ಚವ.